ಸುಂಕ ಓ ಕೊಡಮ್ಮ ನೀನು, ಬಾ ನನ್ಗೆ ಹೇಳ್ಬೇಡ ನೀನು, ನಿಂದ ಆಗೈತೆ, ಇನ್ನೊಬ್ರು ಹೇಳಕ್ ಹೋಗ್ಬೇಡ.
ಅದ್ರೊಳಗೆ ಹಾಕ್ತಾರ. ಇದ ಹಿಂಗಾಡ್ತೀನಿ ನೀನು ಹೇಳ್ತಾರೆ. ನಂದು ಬರ್ತಾರೆ.
ಒಬ್ರು ಬಸ್ಸಲ್ಲಿ ಇಬ್ರು ನೋಡಿ ಟಿಕೆಟ್ ಒಬ್ರು ತಾಳ ಹಂಗೆ ಇದುವೆ.
ಏನ್ ರೇ ಯಜಮಾನ್ರೆ,
ಕೊಡಮ್ಮ ದುಡ್ಡು ಕೊಡಮ್ಮ.
ಅದೇ
ಅವರ ಪಾಪ ಅವ್ರೇನೋ 150 ರೂಪಾಯಿ ಬೆಣ್ಣೆ ಮಾರಕ್ ಬಂದವ್ರೆ.
ಬೆಣ್ಣೆ ಅಣ್ಣ 150 ಮಾಡಲಿ, ನಾವು 10 ರೂಪಾಯಿ, ನೀವು 1000 ರೂಪಾಯಿ ಕೊಡಲ್ಲ ನನಗೆ.
ಅವ್ರ ಹತ್ರನು
ನಾವು 5,80,000 ಕಟ್ಟಿರೋದು
ಯಾಕ ಕಣೆ
ಎಲ್ಲಿಗೆ ಎಲ್ಲಿ ಕಟ್ಟಿದ್ದೀರಾ?
ಮುನ್ಸಿಪಲ್ಗೆ, ಕಾರ್ಪೊರೇಷನ್ಗೆ.
ಹಾ, ಮುನ್ಸಿಪಲ್ಗೆ ಎಲ್ಲಿಂದ ಎಲ್ಲಿಗೆ ಅಂತ ಚೆಕ್ ಬಂದಿ ಹಾಕಿಲ್ವಾ ಮುನ್ಸಿಪಲ್ನವರು?
ಯಾರು ಇಡೀ ಸಂತೆ ಇದು, ಇಡೀ ಸಂತೆ ಸೋಮವಾರ ಒಂದಿನ ನಾವು ಎತ್ತೋದು.
ಯಾಕೆ
ಚೆಕ್ ಬಂದೇನಿಲ್ಲ.
ಅಲ್ಲ, ಇಡೀ ಸಂತೆಗೆ ಬರಲ್ಲ ಅದು, ಇಲ್ಲಿಂದ ಇಲ್ಲಿಗೆ ಅಂತ
ಇಲ್ಲಿಂದ ಇಲ್ಲಿಗಿಲ್ಲ, ಇಡೀ ಸಂತೆ ಹೋಗಿ ಕೇಳಿ ಹೇಳ್ತಾರೆ.
ಹೋಗೋಣ ಹಂಗಾರೆ, ಬರ್ತೀರಾ?
ಹೋಗಿ ಟಿಕೆಟ್ ಕೊಡಿರ್ತೀವಲ್ಲ, ಹೋಗಿ ಕೇಳಿ. ನನ್ನೇ ಕರ್ಸ್ಕೊತಾರೆ ಅವರು, ಚಂದ್ರಣ್ಣ ಅಂತ ಹೇಳಿ, ಸುಂಕ ಮಾಡ್ಕೊಂಡ್ರೆ ಚಂದ್ರಣ್ಣ ಅಂತ ಹೇಳಿ.
ಏನ್ ನಿಮ್ಮ ಹೆಸ್ರೇನು? ಹಾಂ, ಅಲ್ಲ, 150 ರೂಪಾಯಿ ಬೆಣ್ಣೆ ಮಾರಕ್ ಬಂದವ್ರ ಅವರು.
ಮಾರಿ ಮತ್ತೆ 150 ಮಾರ್ಲಿ, 120 ಮಾರ ಬೆಳಗಿಂದ.
ಆ ರೈತರ ಹತ್ರನೂ ನೀವು ವಸೂಲಿ ಮಾಡ್ತೀರಲ್ಲ.
ಅಲ್ಲಿ ಹಂಗಂತೇಳಿ ಬೆಂಡಿಗೆ ಅಂತೇಳಿ ಎಲ್ಲಾರು ಪಾಂಪ್ಲೆಟ್ ಹೊಡ್ತಾರೆ ಅವರು. ಬಾ ಮಾರ್ಚ್ ಆಗುತ್ತೆ.
ಸರಿ, ಚೆಕ್ ಅದಕ್ಕೆ ಒಂದು ಚೆಕ್ ಬಂದಿ ಹಾಕಿರ್ತಾರೆ ಇಲ್ಲಿಂದ ಇಲ್ಲಿಗೆ ಅಂತ ಹೇಳಿ.
ಚೆಕ್ ಇಲ್ಲಿಂದ ಇಲ್ಲಿಗಿಲ್ಲ, ಇಡೀ ಸಂತೆ
ಆಯ್ತು, ಬೆಣ್ಣೆಗೆ ಅಂತ ಆಗಿರೋದು ಆರ್ಡರ್ ಕಾಪಿ ಕೊಡಪ್ಪ, ಬೆಣ್ಣೆ ಅಂತ ಇರ್ಬೇಕಲ್ಲಿ.
ಬೆಣ್ಣೆ ತಿರ್ಬೇಕು. ಅವಾಗ ಡಬಲ್ ಕೊಡಿ ನೀವು ಹಂಗಾರೆ.
ಹ್ಞೂ ಕೊಡಿ.
ಈಗ ಹೇಳಿದ್ರಲ್ಲ ತಾಳಿ, ಚೆಕ್ ಒಂದೆಲ್ಲ ಇಡೀ ಇದು ಸಂತೆದು
ಎಷ್ಟು ಹಾಕವ್ರೆ? ಎಲ್ಲಿ ಚೆಕ್ ಬಂದಿನೂ ಇರುತ್ತಲ್ಲ ಅದರಲ್ಲಿ, ತೆಗೀರಿ. ಪಾಪ ರೈತರೇನೋ ಮಾರಕ್ ಬಂದವ್ರೆ.
ಎಲ್ಲ ಅದೇ ಅಲ್ಲಿ ಕೂಗದೆ.
ಆಯಮ್ಮ 150 ರೂಪಾಯಿಗೆ ಮಾರೈತೆ, ನಿನಗೆ ಕೊಟ್ಬಿಟ್ಟು ಹೋಗ್ಬಿಟ್ರೆ.
120ಕ್ಕೆ ಮಾರಕ್ ಕೊಡಲ್ವಾ ನೋಡಿ.
ಕೊಡಕ್ ಯಾಕೆ ಕೊಡ್ತೀಯ? ನಾನ್ ಕೊಡೋದಿಲ್ಲ.
ಬೆಣ್ಣೆ ಒಂದಕ್ಕೆ 10 ರೂಪಾಯಿ, ಎಲ್ಲಿಂದ ಎಲ್ಲಿಗಿಲ್ಲ.
ಹ್ಞೂ, ಎಲ್ಲಿಂದ ಎಲ್ಲಿಗೆ ಅಂತ ಹಾಕವ್ರೆ? ಇಲ್ಲಿ ಷರತ್ತುಗಳು ಓದಿ ಹಂಗೇನೆ, ಕೆಳಗಡೆ ಷರತ್ತುಗಳು.
ಷರತ್ತೇನಿಲ್ಲ.
ನಾನು ಓದ್ತೀನಿ ಹಂಗಾರೆ.
ಓದ್ಕೊಳ್ಳಿ, ಚೆಕ್ ಬಂದು ಹಾಕಲ್ಲ ಯಾರುವೆ.
ಚೆಕ್ ಬಂದಿ ಹಾಕಿಲ್ವಲ್ಲ ಇದರಲ್ಲಿ?
ಇಡೀ ಚೆಕ್ ಬಂದು ಇಡೀ ಸಂತೆ ಅಷ್ಟೇ. ಡೈಲಿ ಕಲೆಕ್ಷನ್ ಇಡೀ ಸಂತೆ ಮಾಡುವ, ಇಡೀ ಡೈಲಿ ಮಾಡ್ಬೇಕು ಅವರು.
ಅಲ್ಲ, ಆಯಮ್ಮ 150 ರೂಪಾಯಿಗೆ ಬೆಣ್ಣೆ ಮಾರೈತೆ, 10 ರೂಪಾಯಿ ನೀನೇ ಈಸ್ಕೊಂಡು ಹೋಗ್ಬಿಟ್ಟು ಮನೆಗೇನೋ ಸಾಮಾನು ತಗೊಂಡೋಗಕ್ಕೆ ಅಂತ ಬಂದೈತೆ.
ಮಾರಿ ಅದು ನನ್ಗೇನಾಗತ್ತೆ? ಬರೋ ಒಂದ್ ಸೇರ್ ಮಾರಿಲ್ಲ, ಒಂದ್ ಸೇರ್ ಮಾರಿ ನಾವು ಇಸ್ಕೊಳ್ಳಲ್ಲ ರೇ.
ಅವ್ರ ಹತ್ರ ಈಸ್ಕೊ, ಅವರು ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತಾರಲ್ಲ.
ಒಂದ್ ಸೇರ್ ಮಾರಿಲ್ಲ,
ಹಾ,
ಒಂದ್ ಸೇರ್ ಮಾರಿಲ್ಲ. ನಾವು ಒಂದ್ ಸೇರ್ ಬೇಡ ಬೇಡ ಹೋಗಿರ್ತೀನಿ ಕೊಡವ. ನಾ ಚೇಂಜ್ ಮನೇಲಿ ಅದು ಇಲ್ಲಲ್ಲ, ಅವ್ರು ಗೊತ್ತು.
ಮಗ ಫೋನ್ ಮಾಡಿ
ಮದುವೆ ಮಾಡ್ಕೊಂಡು ನನ್ನ ಮಗಳು ಗೊತ್ತಾ ತಾಂಡಿದ್ದು ಮಾರಕ್ಕೆ ಅಂದ್ರು. ನಾನು ಕೇಳ್ತಾ ಇದ್ದೀನಿ, ನಾನು ಇಲ್ಲಿ ಕುತ್ಕೊಂಡು ಎಂತೆಂತ ಬರ್ತಾರೆ ಗೊತ್ತಾ?
ಯಾರು 2 ಸೇರ್ ಬೆಣ್ಣೆ ಮಾರಿದ್ನಲ್ವಾ ನಾನು ಕೊಟ್ಟಿದ್ದು.
ಬೋ 2 ಸೇರ್ ನನಗೆ ಗೊತ್ತು, ಕೊಡಮ್ಮ.
ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ, ನೀನ್ ಜಗಳ ಕೊಡಲ್ಲ.
2 ಸೇರ್ ಮಾರಕ್ಕೆ ಗೊತ್ತೈತೆ, ಕೊಡಮ್ಮ ನೀ ಸುಮ್ಮನೆ
ಯಾಕೆ ಕೊಡ್ತೀಯ? ನಡಲೆ. ಹ್ಞೂ ಕೊಡ್ತಾರೆ
ಕೊಡಮ್ಮ.
ನಡಿ. 2 ಸೇರ್ ಬೆಣ್ಣೆಗೆ ಕೊಡ್ತಾರ?
ಬೋ 2 ಸೇರ್ ಇದ್ರೆ ಕೊಡಪ್ಪ ನೀನು.
ನಾನ್ ಕೊಡಲ್ಲ ಅಂದ್ರೆ ಕೊಡಲ್ಲ ನಾನು.
ಅದಕ್ಕೆಲ್ಲ ನೀನ್ ಕೇಳ್ತಾ ಬಿಡಮ್ಮ, ನಿಂದು ಆಯ್ತು ಕೊಡಮ್ಮ, ಟಿಕೆಟ್ ಕೊಟ್ಟಿದ್ದೀನಿ ತಗೊಳಮ್ಮ, ದುಡ್ಡು ಕೊಡಮ್ಮ ಇಲ್ಲಿ.
ನೀನ್ ಕ್ಯಾತಕ್ಕೆ ಚೆನ್ನಾಗಿದ್ದೀನಿ ನಿಂಗೆ.
ಸುಮ್ಮನೆ ರೋಸ್ ಬೇಡ, 10 ರೂಪಾಯಿ ಕೊಡಕ್ಕೆ ಇದು ಇನ್ನು ಮುಂದೆ ಹೋಗ್ತೀರಾ?
2 ಸೇರ್ಕೊ ಬರ್ತಾರಂತೆ ದೋಸ್ತ ನಿನಗೆ ಯಾರೋ ಕೊಡರ್ತ ಕಿತ್ಕತಿ ನೀನ್ ಹೋಯ್ತಾರ ಕೈ.
ಯಾರು ಇಲ್ಲ, ಎಲ್ಲರೂ ಕೊಟ್ಟೆ ಹೋಗೋದು.
ಗಂಡ ಗುಂಡಿ ಚೆನ್ನಾಗಿದ್ಯಾ?
ಯಾವ ಗಂಡೆ ಗುಂಡೆ ಮಾಡ್ತಾರೆ.
ಏ ನೀನ್ ಮಾತಾಡ್ಬೇಡ ಜಾಸ್ತಿ ನೀನ್.
ಸುಂಕರ ಹತ್ರ ಸುಖ ದುಃಖ ಹೇಳ್ಬಾರ್ದು ಅಂತಾರಲ್ಲ, ಇದೇ ಅಲ್ವಾ?
ಕರೆಕ್ಟಾಗಿ ಹೇಳ್ದಣ್ಣ ನೀನು, ಕರೆಕ್ಟಾಗಿ ಹೇಳ್ದ.
ಹಾ ಹಾ, ಅವ್ರಿಗೇನ್ ಕಷ್ಟ ಸುಖ ಗೊತ್ತಾಗಲ್ಲ, ಅವ್ರಿಗೆ
ಕೊಡ್ತಾನೆ ಯಾಮಾರ್ಸಂತಲ್ಲ
ಯಾವ ಮಾಡ್ಸೋರು ಇನ್ನೊಂದು ವಾರ ಬರ್ತಾನೆ.
ವಸೂಲಿ ಮಾಡೋದಷ್ಟೇ ಅವ್ರಿಗೆ ಗೊತ್ತು.
ಉದ್ದು ಮಾಡ್ತಾರೆ ಹಿಂಗೆ ಕೊಡರ್ತವ. 5 ಸೇರ್ಗೆ ಟಿಕೆಟ್ ಕೊಡ್ತಾರೆ ನಂಗಂತವ.
ಹಾ, ಎರಡು ಕೊಟ್ಟವ್ರ?
ಅಲ್ಲ ಕೊಟ್ಟಿದ್ದೀನಿ 10 ರೂಪಾಯ.
ಏ, ಎರಡು ತಗೊಂಡಂತಲ್ಲಪ್ಪ ಇವ್ರ ಹತ್ರ.
ತಗೊಳ್ಳು ಅಂತ ಮಾತ್ರ
ಇವರು ಬೆಳಗ್ಗೆ ಒಮ್ಮೆ ಮಾರಿರೋದು, ಇವ್ರು ಕಾಯ್ತಾ ನನ್ನ ಮಗಳು ಬಂದು ಮಾರಕ್ ಬರ್ತಾರೆ, ಅಳಿಮಳೆ ಮನೇಲಿ ಇದ್ದೊಬ್ರು.
ಯಾರ್ದಾರ ಆಗ್ಲಿ ನೀನು, ನಿನ್ಗೆ ಯಾಕವೆಲ್ಲವ?
ನೀನ್ ನನಗೂ ಅದೇ ನನ್ಗೆ ಹೇಳ್ಬೇಡ ಕಣಮ್ಮ.
ಯಾರಿಗೂ ಹಸಿನ ಬೆಣ್ಣೆ ಹೇಳಿದ್ದೆ ನಾವು.
ಅಲ್ಲಿ ಹೋಗಿ ಅಲ್ಲಿ ಬತ್ತಿದಲ್ಲೇ ನಿನ್ ಬ್ಯಾಗಿ ಮಾಡ್ಕೊಂಬರಕಾಯ್ತೀವ.
ಹಾ, ಅಲ್ಲೇ ಅಲ್ಲೇ ಮಡಿಕೊಂಬರಕಾದ್ ನೀನು.
ಯಾಕೆ ಬೇಗ ಮಡಿಕೊಂಬತ್ತೀಯ? ನಿಂದೇನ್ ಇರಲ್ಲಪ್ಪ, ತಗೊಂಡಿದ್ದೇನೆ ಅಲ್ಲೇ ಇರ.
ಅಯ್ಯೋ, ನಾವು 5,60,000 ಕಟ್ಟಿದ್ರೆ ನಮ್ದು ಉಳುತ್ತೆ.
ಅಲ್ಲ, ಎರಡು ಟಿಕೆಟ್ ಕೊಡಬಾರ್ದಾಗಿತ್ತು ಬಿಡಯ್ಯ ನೀನು.
ಟಿಕೆಟ್ ಹೊಡಿಲ್ಲ. ಓ, ಅವ ಇಂದ ಅಲ್ಲಿ ಒಂದ್ ಬೇಗ ಬರ್ತಾರೆ ಇನ್ನು ಅಂತ ಇಷ್ಟೊಂದು ಕೂತಿದ್ದ. ಒಮ್ಮ ಹೋಗ್ಬಿಡೋದು ಮಾರಿ. ನಾನು ಬೆಳಗ್ಗೆದ್ದು ನೋಡ್ದೆ ಅಮ್ಮ. ಇವತ್ತು ಹಸ್ರಲ್ಲ.
ಆ ಅಮ್ಮಂಗೆ ಕೊಡ್ಬೇಕು ತಾನೆ ನೀನು ಇವಳು.
ಆ ಅಮ್ಮದ್ ಕೊಟ್ಟಾಯ್ತೆ. ನಮ್ಮ ಮಗಳು ಬಂದು ಮಾರಕ್ ಬರ್ತಾರೆ ಅಂದ್ರು.
ಹಾ, ಮಗಳದು 3 ಸೇರು, ಅಮ್ಮಂದು 4 ಸೇರು.
ಮದುವೆ ಮಾಡಿ ಕೊಟ್ಟಿದ್ದೀವಿ, ಊರಿಂದ ಆಲ್ಬೂರಿಂದ ಬರ್ಬೇಕು ಅವರು, ಲೇಟು ಅಂದ್ರು.
ಬೇರೆ ಬೇರೆ ತಮ್ಮಂದಿದ್ರು.
ನನ್ ಕೇಳಿ ನಾವು ಸುಮ್ಕೆ ಇದು ಮಾಡಲ್ಲ. ಎರಡು ಬಾಕ್ಸ್ ಹೋಗ್ತಾ ಇರ್ತೇವೆ. ಒಮ್ಮೆ ಎರಡು ಬಾಕ್ಸ್ ಕೊಡೋದಕ್ಕೆ ಕೇಳಕತ್ತ ಒಂದೇ ಇಸ್ಕೊಳೋದು.
ಒಬ್ಬರು ತಂದ್ರೆ ಕೇಳಲ್ಲ, ಇಬ್ಬರು ತಂದ್ರೆ ಕೇಳ.
ಹಾ, ಅವ್ರು ಇಲ್ಲೇ ಕೂತ್ಕೊಂಡು ಬೆಳಗಿಂದ ಕೂತೈತೆ ಅಮ್ಮ, ಮಾರ ಆಗೈತೆ. ಈಗ ಬರುತ್ತೆ ನಮ್ಮ ಮಗಳು ಒಳ್ಳೆ ಹಳೆ ಮೈಯಿಂದ ಮನೆಯಿಂದ ಬರುತ್ತೆ ಕಾರಲ್ಲಿ ಈಗ ಅಂದ್ರು. ಸುಮ್ಕೆ ನಾವು ಮಾಡಲ್ಲ.
ಬಿಸ್ಲಲ್ಲಿ ಬಂದು ಅಷ್ಟೊಂದು ರೈಸ್ ಆಗ್ಬಿಟ್ರಲ್ಲ.